ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ಎಂಬತ್ ಮೂರನೇ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯ ಹಿನ್ನೆಲೆಯಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ಇಂದು ಶಿಗ್ಗಾಂವಿ ತಾಲೂಕು ಪಂಚಾಯತಿಯ ಒಂದೂವರೆ ವರ್ಷ ಅವಧಿಯ ಉಪಾಧ್ಯಕ್ಷರವಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವರು ಮತ್ತು ಹಿರೇಬೆಂಡಿಗಿರಿ ಕ್ಷೇತ್ರದಿಂದ ಹಿರೇಬೆಂಡಿಗಿರಿ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಸದಸ್ಯರವಾಗಿ ಸ್ಪರ್ಧೆ ಮಾಡಿದ್ರು. ಅಲ್ಲಿಂದ ವಿಜಯೋತ್ಸವ ಆಚರಣೆ ಮಾಡಿದ್ರು ಬೊಮ್ಮಾಯಿ ಅವರ ಬೆಂಬಲದಿಂದ. ನಮ್ಮ ಜೊತೆ ತಾಲೂಕು ಪಂಚಾಯತಿ ಉಪಾಧ್ಯಕ್ಷ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಶಂಕರಪ್ಪ ಮುಂದಿನ ಮನಿಯವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಮೇಡಮ್ ಅವರು ಮುಂಬರ್ತಾ ಇರುವಂತಹ ಚುನಾವಣೆಯ ಜಿಲ್ಲಾ ಪಂಚಾಯತಿ ತಡಸ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿರ್ತಕ್ಕಂಥವ್ರು ಮತ್ತೆ ಅವ್ರ ಯಜಮಾನರು ಕೂಡ ಆಕಾಂಕ್ಷಿ ಇದ್ದಾರೆ. ಕೆಟಗೇರಿ ಬಂದ್ರೆ ನಾನು ಆಕಾಂಕ್ಷಿ, ಕೆಟಗೇರಿ ಬಂದಿಲ್ಲ ಅಂದ್ರೆ ನಮ್ಮ ಧರ್ಮಪತ್ನಿ ಆಕಾಂಕ್ಷಿ, ನಮ್ಮ ಇಬ್ಬರದು ಕೆಟಗೇರಿ ಬಂದಿಲ್ಲ ಅಂದ್ರೆ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡುವಂತ ನಮ್ಮ ಒಂದು ವ್ಯಕ್ತಿತ್ವ ಅಂತ ಹೇಳ್ತಾ ಈ ಸಂದರ್ಶನ ಪ್ರಾರಂಭ ಮಾಡ್ತಾ ಇದ್ದಾನೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ಮೇಡಮ್ ನಮಸ್ತೆ.
ನಮಸ್ಕಾರ.
ಆ ಮೇಡಮ್, ತಮ್ಮ ರಾಜಕೀಯ ಬೆಳವಣಿಗೆ ಮಾತನಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ, ತಾವು ಯಾರು, ಏನು, ಎಲ್ಲಿಂದ ರಾಜಕಾರಣ ಸ್ಟಾರ್ಟ್ ಮಾಡ್ಕೊಂಡ್ರು ಹೇಳಿ ಮೇಡಮ್.
ಹಾಂ, ನಮ್ಮ ಹೆಸರು ವಿಜಯಲಕ್ಷ್ಮೀ ಶಂಕರಪ್ಪ ಮುಂದಿನ
ವಿಜಯಲಕ್ಷ್ಮಿ
ಶಂಕರಪ್ಪ ಮುಂದಿನ.
ಶಂಕರಪ್ಪ ಮುಂದಿನ ಮನೆ. ತಾವು ಯಾವ ಕ್ಷೇತ್ರದಿಂದ ತಾವು ಸ್ಪರ್ಧೆ ಮಾಡಿದ್ರಿ?
ನಾವು ಹಿರೇಬೆಂಡಿಗೆರೆ ಕ್ಷೇತ್ರದಿಂದ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗಿದ್ವಿ.
ಓಕೆ, ಆಯ್ಕೆಯಾಗಿದ್ರಿ.
ಹ್ಞೂ,
ಉಪಾಧ್ಯಕ್ಷರು ಆಯ್ಕೆಯಾಗಿದ್ದು ಎಷ್ಟು ತಿ ವರ್ಷ ಅವಧಿಯಲ್ಲಿ ತಾವು ಉಪಾಧ್ಯಕ್ಷರಾದ್ರಿ?
ಒಂದೂವರೆ ವರ್ಷ ಆಯ್ಕೆ ಆಗಿದ್ವಿ.
ಒಂದೂವರೆ ವರ್ಷ ಅವಧಿಯಲ್ಲಿ ತಾವು ಆಯ್ಕೆಯಾಗಿದ್ರಿ.
ಹ್ಞೂ,
ಆಯ್ಕೆ ಆದಾಗ ಏನು ತಾವು ಮೂರುವರೆ ವರ್ಷ ಕಾಲ ಸದಸ್ಯರಾಗಿದ್ರಿ,
ಹಾಂ, ಮೂರುವರೆ ವರ್ಷ ಸದಸ್ಯರಾಗಿ ಕೆಲಸ ಮಾಡಿದ್ವಿ.
ಒಂದೂವರೆ ವರ್ಷ ಕಾಲ ಉಪಾಧ್ಯಕ್ಷರಾದ್ರಿ.
ಹಾಂ, ಒಂದೂವರೆ ವರ್ಷ.
ಏನೇನು ಕೆಲಸಗಳನ್ನು ಮಾಡಿಸಿದ್ರಿ ಅಮ್ಮ ತಾವು?
ಹೈ ಮ್ಯಾಕ್ಸ್ ರೀ ರೋಡ್.
ಶಿಗ್ಗಾಂವಿ ತಾಲೂಕು ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಶಂಕರಪ್ಪ ಮುಂದಿನ ಮನೆಯವರ ಯಜಮಾನರಾಗಿರ್ತಕ್ಕಂಥ ಶಂಕರಪ್ಪ ಮುಂದಿನ ಮನೆಯವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಏನೆಲ್ಲ ತಾಲೂಕು ಪಂಚಾಯತಿ ಸದಸ್ಯರಾಗಿ ಅವ್ರ ಧರ್ಮ ಪತ್ನಿಯವ್ರ ಜೊತೆ ಮತ್ತು ಉಪಾಧ್ಯಕ್ಷರವಾಗಿ ಒಂದೂವರೆ ವರ್ಷ ಒಂದೂವರೆ ವರ್ಷ ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಅವರಿಂದ ತಿಳಿದುಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ರಾಜಕೀಯ ಜೀವನಕ್ಕೆ ನಿಮ್ಮ ಧರ್ಮ ಪತ್ನಿಯವರಾಗಿರ್ಲಿ ನೀವಾಗಿರ್ಲಿ ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ ಸರ್ ಈ ರಾಜಕಾರಣ?
ನಾವು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಪ್ರಾರಂಭ ಮಾಡ್ಕೊಂಡ್ವಿ.
ಸರಿ, ಯಾವ್ಯಾವ ಹುದ್ದೆಗಳಿಂದ ತಾವು ಬಂದ್ರಿ ರಾಜಕೀಯಕ್ಕೆ?
ನಾವು ಭಾರತೀಯ ಜನತಾ ಪಕ್ಷದ ಮೊದಲ ಸಂಘಟನಾ ಕಾರ್ಯದರ್ಶಿಯಾಗಿ, ನಂತರ ಒ ಬಿ ಸಿ ಘಟಕದ ತಾಲೂಕಾ ನಾವು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಿ ಎ ಬಿ ಎಡ್ ಪದವಿಯನ್ನು ಮುಗಿಸಿಕೊಂಡು ಸ್ವಗ್ರಾಮ ಕಡಹಳ್ಳಿಗೆ ಬಂದಾಗ ನಾನು ಒಂದು ಸಣ್ಣ ಚಾದಂಗಡಿಯನ್ನು ಇಟ್ಟುಕೊಂಡು ಬಸ್ ನಿಲ್ದಾಣದ ಹತ್ತಿರ ಇಟ್ಟುಕೊಂಡು ಜೀವನ ಮಾಡ್ತಾ ಇದ್ದೆ. ಅಲ್ಲಿಂದ ನಾನು ಅನೇಕ ಸುತ್ತಲೂ ಗ್ರಾಮಸ್ಥರಿಗೆ ಸಹಾಯ ಸಹಕಾರನ ಮಾಡುತ್ತಾ ಅವರಿಗೆ ಬಸ್ ತಪ್ಪಿದರೆ ಬೈಕ್ಗಳ ಮುಖಾಂತರ ಅವರವರ ಊರಿಗೆ ತಲುಪಿಸಿ ಬರುತ್ತಿದ್ದೆ. ಕ್ರಮೇಣ ನಾನು ವಿ ಎಸ್ ಎಸ್ ಬ್ಯಾಂಕಿನ ಸದಸ್ಯನಾಗಿ ಅವಿರೋಧವಾಗಿ ಆಯ್ಕೆಯಾದೆ. ನಂತರ ವಿ ಎಸ್ ಎಸ್ ಬ್ಯಾಂಕಿನಿಂದ ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿ ಬಂಕಾಪುರ ಈ ಒಂದು ಸೊಸೈಟಿಯ ಅಧ್ಯಕ್ಷನಾಗಿ ಒಳ್ಳೆಯ ಕಾರ್ಯವನ್ನು ಮಾಡಿ ಪ್ರಚ ಪ್ರಚಲಿತನಾದೆ. ನಂತರ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ಭಾರತೀಯ ಜನತಾ ಪಕ್ಷದ ತಾಲೂಕಾ ಸಂಘಟನಾ ಕಾರ್ಯದರ್ಶಿಯಾಗಿ, ನಂತರ ದಿನಗಳಲ್ಲಿ ತಾಲೂಕಾ ಭಾರತೀಯ ಜನತಾ ಪಕ್ಷದ ಒ ಬಿ ಸಿ ಘಟಕದ ಅಧ್ಯಕ್ಷನಾಗಿ, ಸದ್ಯ ತಾಲೂಕಾ ಒ ಬಿ ಸಿ ಘಟಕದ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲುತ್ತಾ ಸಲ್ಲಿಸುತ್ತಾ ಬಂದಿದ್ದೇನೆ.
ಸರಿ ಸರ್, ಇಲ್ಲಿಯವರೆಗೆ ತಾವು ಕಾರ್ಯನಿರ್ವಹಿಸ್ತಾ ತಾವು ಬಂದರೆ ಕ್ಷೇತ್ರದಲ್ಲಿ ತಾವು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ ಅನ್ನುವಂಥ ತಡಸ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಒಂದು ಆಕಾಂಕ್ಷಿವಾಗಿ ಅನ್ನುವಂಥ ಒಂದು ಹೆಸರು ಕೂಡ ಬರ್ತಾ ಇದೆ.
ಹ್ಮ್.
ಇದು ಏನು ಸರ್, ಯಾಕೆ ಇನ್ನೂ ಚುನಾವಣೆ ಅನೌನ್ಸ್ಮೆಂಟ್ ಆಗಿಲ್ಲ?
ಹ್ಮ್.
ವಿಧಾನಸಭೆ ಚುನಾವಣೆ ನಂತರ ತಾಲೂಕ್ ಪಂಚಾಯತಿ ಬರುತ್ತೆ ಅಂತ ಹೇಳಿದ್ರು, ಲೋಕಸಭೆ ನಂತರ ಬರುತ್ತೆ ಅಂದ ತಕ್ಷಣ ಈಗ ಜನ ಈಗಿನಿಂದ ಕೂಗಾಡ್ತಾ ಇದ್ದಾರೆ, ಬರ್ತಾ ಇದೆ ಚುನಾವಣೆ ಅಂತೇಳಿ. ಈಗಿನಿಂದ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಬರ್ತಾ ಇದೆ, ಯಾಕೆ ಸರ್ ಇದು?
ನಾವು ತಾಲೂಕ್ ಪಂಚಾಯತಿ ನಮ್ಮ ಮಿಸಸ್ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದರಿಂದ ಹಾಗೂ ಬಂದಂಥ ಅನುದಾನವನ್ನು ಪ್ರತಿಯೊಬ್ಬ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಸಹಿತ ಇಷ್ಟು ಅನುದಾನ ಬಂದೈತಿ, ಇಷ್ಟು ಕೆಲಸ ಹಾಕಿವಪ್ಪ, ಹೆಚ್ಚಿನ ಕೇಳಿದ್ರೆ ನಮಗೆ ನಮ್ಮ ಅನುದಾನದಾಗಿಲ್ಲ, ಮಾನ್ಯ ಶಾಸಕರಿಗೆ ಭೇಟಿಯಾಗಿ ಅವರ ಮುಖಾಂತರ ನಾವು ಕೆಲಸ ಮಾಡಿಸ್ಕೊಡ್ತೇವೆ ಅಂತೇಳಿ ಅನೇಕ ಹೊಲಗಳ ರಸ್ತೆಗಳನ್ನು, ಗುಡಿ ಗುಂಡಾರಗಳನ್ನು ಮಾನ್ಯ ಶಾಸಕರಂತ ಬಸವರಾಜ ಬೊಮ್ಮಾಯಿಯವರ ಮುಖಾಂತರ ನಾವು ಮಾಡಿಸಿಕೊಟ್ಟಿದ್ದೇವೆ. ಆದ್ದರಿಂದ ಜನಸಾಮಾನ್ಯರಿಗೆ ನಾವು ಸ್ಪಂದನೆ ಮಾಡೋದರಿಂದ ಯಾವುದೇ ಒಂದು ಅಪಘಾತ ಆಗಲಿ, ರಾತ್ರಿ ಎರಡು ಗಂಟೆ ಆದರೂ ಸಹಿತ ನಾನು ಹೋಗಿ ಅವರಿಗೆ ಸಹಾಯ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನು ಸ್ಮಶಾನ ಘಟ್ಟಿಗೆ ಹೋಗಿ ಸ್ಮರಣೆ ಮಾಡುವವರೆಗೂ ನಾನು ಮನೆಗೆ ಬರ್ತಿದ್ದಿಲ್ಲ. ಅಂಥ ಒಂದು ಬಡವರು ಅದಾರಂದ್ರು ಮುದ್ದಾಮ್ ನನ್ನ ಕಿಸೆದನ್ನ ಧನವನ್ನು ಹಾಕಿ ನಾನು ಸಹಾಯ ಮಾಡ್ತಿದ್ದೆ.
ಸರಿ ಸರ್, ತಾಲೂಕು ಪಂಚಾಯತಿ ಕ್ಷೇತ್ರ ಏನು ಚುನಾವಣೆಗೆ ತಾವು ಹೋದ್ರಿ, ಈ ಚುನಾವಣೆ ಎಷ್ಟು ಡಿಫಿಕಲ್ಟ್ ಆಯ್ತು, ಎಷ್ಟು ಈಸಿ ಆಯ್ತು ನಿಮಗೆ?
ಈಗ ನಾವು ತಾಲೂಕ್ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ನಮಗೆ ಬಹಳ ಅಂದ್ರೆ ಭಾಳ ಈಸಿ ಇತ್ತು. ಯಾಕೆ ನಮ್ಮ ಸೋಮಣ್ಣ ಬೇವಿನ ಮರದಿದ್ದರು, ಮಾನ್ಯ ಶಾಸಕರಾದ ಬಸವರಾಜ ಬೊಮ್ಮಾಯಿಯವರ ಬಹಳ ಬಲ ಇತ್ತು. ನಾವು ಅಗದಿ ಹುಮ್ಮಸ್ಸಿನಿಂದ ಪ್ರಚಾರ ಮಾಡ್ತಿದ್ವಿ. ಮುಂದೆ ಚುನಾವಣೆ ಮೂರು ದಿನ ಇರು ಇರುತ್ತೆ, ಜಾತಿವಾದ ಹುಟ್ಟಿಬಿಡ್ತು. ಅನ್ನೋ ಜಾತಿವಾದ ಹುಟ್ಟಿದ್ರಿಂದ ನಾನು ಕುಗ್ಗಿಬಿಟ್ಟೆ. ನಾವು ಆಸೆ ಬರೋದಿಲ್ಲಪ್ಪ, ನಮಸ್ಕಾರ, ಏನಾರ ಮಾಡ್ಕೊರಿ ಚುನಾವಣೆ ಅಂತ ಕೈ ಬಿಟ್ಕೊಂತೆ. ಅವಾಗ ನಮ್ಗೆ ಬಸವರಾಜ ಬೊಮ್ಮಾಯಿಯವರು ಚುನಾವಣೆಗೆ ಸ್ಪರ್ಧೆಯಿಂದ ಸೋಲು ಗೆಲುವು ಇರೋದ, ಧೈರ್ಯ ತಗೋ, ನಿನ್ನ ಹಿಂದೆ ನಾ ಇರ್ತೇನೆ ಅಂತೇಳಿ ಬಸವರಾಜ ಬೊಮ್ಮಾಯಿಯವರು ನಮ್ಗೆ ಆಶೀರ್ವಾದ ಮಾಡಿದ್ದರಿಂದ ನಾವು ಆಯ್ಕೆ ಆದ್ವಿ. ಹೆಂಗೆ ಆಯ್ಕೆ ಆದ್ವಿ ಅಂದ್ರೆ, ನಮ್ಮ ಭಾರತೀಯ ಜನತಾ ಪಕ್ಷದ ಅನೇಕ ಕೆಲವು ಲೀಡರ್ಗಳು, ಹೆಸರು ಹೇಳೋದಲ್ಲ, ಕೆಲವು ಲೀಡರ್ಗಳು ಜಾತಿ ಹಿಡಿದು ತಮ್ಮ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು.
ಹೊಂದಾಣಿಕೆ ರಾಜಕಾರಣ,
ಹಾ, ಹೊಂದಾಣಿಕೆ ರಾಜಕಾರಣ ಮಾಡಿ ತಮ್ಮ ಜಾತಿಯವಾಗ ತಾವು ಸಪೋರ್ಟ್ ಮಾಡಿದ್ರು. ಆದ್ರೆ ಇನ್ನು ಉಳಿದ ಬೇರೆ ಬೇರೆ ಜಾತಿಯವರು, ಅನ್ಯ ಕೋಮಿನವರು ಸಹಿತ ಈ ತರ ಐತೆ ಅಂದ್ರೆ ಒಬ್ಬ ಸಣ್ಣ ಜಾತಿಯನ್ನು ನಾವು ಆರಿಸ್ತಿರ್ತೇವೆ ಅಂತೇಳಿ ಅನ್ಯ ಕೋಮಿನವರು ಸಹಿತ ನಮ್ಗೆ ಸಹಾಯ ಮಾಡಿ ಆಯ್ಕೆ ಮಾಡಿಕೊಂಡ್ರು.
ಸರಿ ಸರ್, ತಾಲೂಕ್ ಪಂಚಾಯತಿ ಮೂರುವರೆ ವರ್ಷ ಕಾಲ ನಿಮ್ಮ ಧರ್ಮಪತ್ನಿಯವರು ಸದಸ್ಯರಾಗಿದ್ದರು, ಒಂದೂವರೆ ವರ್ಷ ಕಾಲ ಉಪಾಧ್ಯಕ್ಷರಾಗಿದ್ದರು.
ಹ್ಮ್
ಅದ್ ಸದಸ್ಯರವಾಗಿದ್ದಾಗ ಮಾಡಿರ್ತಕ್ಕಂಥ ಅಭಿವೃದ್ಧಿಗಳನ್ನು ಯಾವ್ಯಾವು? ಅಂದ್ರೆ ಸದಸ್ಯರವಾಗಿದ್ದಾಗ ಮಾಡಿದಾಗ ಅವರು ಟಿ ಪಿ ಕ್ಷೇತ್ರಕ್ಕೆ ಮಾತ್ರ ಅವರು ಸೀಮಿತವಾಗಿರ್ತಾರೆ, ತಾಲೂಕು ಪಂಚಾಯತಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರ್ತಾರೆ.
ಹ್ಮ್ ಹೌದು ಹ್ಮ್
ಉಪಾಧ್ಯಕ್ಷರಾದ ತಕ್ಷಣ ಹದಿನಾಲ್ಕು ತಾಲೂಕು ಪಂಚಾಯತಿ ಕ್ಷೇತ್ರಗಳಿಗೆ ಕೂಡ ಸಂಬಂಧಪಟ್ಟಿರ್ತಕ್ಕಂಥ ಸದಸ್ಯರು ಏನೆಲ್ಲ ಅಭಿವೃದ್ಧಿಗಳನ್ನು ಪಾತ್ರ ಮಾಡಿದ್ದಾರೆ?
ಹೌದು. ನಮ್ಮ ಮಿಸ್ಸಸ್ ತಾಲೂಕ್ ಪಂಚಾಯತಿ ಸದಸ್ಯರಿದ್ದಾಗ ಎಸ್ ಸಿ ಎಸ್ ಟಿ ಒಂದು ಅಂಗವಿಕಲ ಅಂತೇಳಿ ಮೂರು ರಾಟಿಗಳು ಬರ್ತಿದ್ವು. ಅವು ಸೂಕ್ತವಾದ ಅಭ್ಯರ್ಥಿಗಳಿಗೆ ಕೊಡ್ತಿದ್ವಿ ಅವನ್ನ ಆಯ್ಕೆ ಮಾಡಿ. ಆ ಹಣದ ಆಮಿಷಿಗೆ ಯಾರಿಗ್ಯಾರಿಗ್ಯಾರ ಕೊಡೋದಂತೂ ಮಾಡಿಲ್ಲ. ಅವರೆಲ್ಲ Aadhaar card, ration card, Aadhaar ಇಸ್ಕೊಂಡು ಯಾರು ಸೂಕ್ತ ಅದಾರ ಅವರಿಗೆ ನಾವು ರಾಟಿಗಳನ್ನು ಪೂರೈನ ಪೂರೈಸ್ತಿದ್ದೀವಿ. ಅಲ್ಲಿಂದ ಅನುದಾನದಲ್ಲಿ ಸಿ ಸಿ ಗಟರ ಮಾಡಿಸಿದ್ದೀವಿ, ಅಲ್ಲಿಂದ ಬೀದಿ ದೀಪಗಳ ಹಾಕ್ಸಿದ್ದೀವಿ, ಹೈಮಾಸ್ಕ್ ಹಾಕಿದ್ದೀವಿ. ಪ್ರತಿಯೊಂದು ಹಳ್ಳಿಗೂ ನಮ್ಮ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಪ್ರತಿಯೊಂದು ಹಳ್ಳಿಗೂ ಸಿಟಿಯಾಗ ಸರ್ಕಲ್ನಾಗ ಇರುವಂಥ ಹೈಮಾಸ್ಕ್ ಲೈಟ್ಗಳನ್ನು ಇವತ್ತು ನಾವು ಪ್ರತಿಯೊಂದು ಗ್ರಾಮಕ್ಕೂ ಹಾಕಿದ್ದೀವಿ. ಅಲ್ಲಿಂದ ಸೋಲಾರ್ ದೀಪಗಳನ್ನು ಅಳವಡಿಸಿದ್ದೀವಿ. ಅಲ್ಲಿಂದ ಪಕ್ಕಾ ರಸ್ತೆ ಮಾಡಿಸೀವಿ. ಈಗ ನಮ್ಮ ಅನುದಾನ ಕಡಿಮೆ ಆಗಿದ್ದಕ್ಕೆ ಮಾನ್ಯ ಶಾಸಕರಿಗೆ ಬೆನ್ನು ಬಿದ್ದು ನಮ್ಮ ಗ್ರಾಮದಲ್ಲಿ ಎಲ್ಲ ಸಿ ಸಿ ರಸ್ತೆ ಮಾಡಿಸಿದ್ದೀವಿ. ಒಂದು ಸಿ ಸಿ ಖಾಲಿ ರಸ್ತೆಗಳು ಉಳಿದಿಲ್ಲ. ಅಲ್ಲಿಂದ ಎಲ್ಲ ಪಕ್ಕಾ ಗಟರಗಳಾಗಿದ್ದವು, ದೇವಸ್ಥಾನಗಳಾಗಿದ್ದವು. ಅಲ್ಲಿಂದ ತೇರಿಗಾಗಿ ಒಂದು ಸಮುದಾಯ ಭವನ ಅಂತ ಹಾಕಿದ್ರು. ಒಂದು ಹೊಸ ತೇರು ನಿಲ್ಸಕ್ಕೆ ಸಮುದಾಯ ಭವನ ಅಂತಾನೆ ಒಂದು ಅನುದಾನ ಹಾಕಿಸ್ಕೊಂಬಂದು ಮಾಡಿದ್ವಿ.
ಸರಿ ಸರ್, ಈಗ ತಡಸ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ, ಅಂದ್ರೆ ಇದು ಹಿರೇಬೆಂಡಿಗಿರಿ ಟಿ ಪಿಯಲ್ಲಿ ಬರುವಂತ ಜಿಲ್ಲಾ ಪಂಚಾಯತಿ ಕ್ಷೇತ್ರ, ಆ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ತಾವು ಕೂಡ ಮತ್ತು ನಿಮ್ಮ ಧರ್ಮಪತ್ನಿಯವರಾಗಿರ್ಲಿ ತಾವು ಸ್ಪರ್ಧೆ ಮಾಡ್ಬೇಕಂತ ನಿರ್ಧಾರ ಕೈಗೊಂಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಪ್ರಬಲವಾಗಿ ಟಿಕೆಟ್ ಆಕಾಂಕ್ಷಿ ಕೂಡ ಇದ್ರಿ ಭಾರತೀಯ ಜನತಾ ಪಕ್ಷದಿಂದ.
ಹ್ಮ್ ಹೌದು. ಹ್ಮ್.
ಯಾವ ವಿಷಯದ ಮೇಲೆ ತಾವು ಮತ ಕೇಳಕ್ಕೆ ಹೋಗ್ತೀರಿ ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗೋದು ಕಾರಣ ಏನು ಸರ್?
ನಾವು ಜಿಲ್ಲಾ ಪಂಚಾಯತ್ ಹೋಗೋ ಕಾರಣ ಅಂದ್ರೆ ಏನು, ಈಗಾಗಲೇ ನಮ್ಮ ಹೆಸರು ಏಳು ಹಳ್ಳಿಯಾಗನ ನಾವು ಮೋಸ ವಂಚನೆ ಅಂತೂ ಮಾಡಿಲ್ಲ. ಇಷ್ಟು ಅನುದಾನ ಬಂದಿತ್ತಪ್ಪ, ಇಷ್ಟು ಹಾಕೇವಿ, ಇದಕ್ಕಿಂತ ನಮಗೆ ನಿಗಂಗಿಲ್ಲ. ನಾವು ಬಂದ ಅನುದಾನವನ್ನ ಪ್ರತಿಯೊಬ್ಬರಿಗೂ ಹೇಳೇವಿ. ನೀವು ಬೇಕಂದ್ರೆ ಮ್ಯಾಗ ಹೋಗಿ ಕೇಳ್ಕೊಬೋದು ಎಷ್ಟು ಅನುದಾನ ಬಂದೈತಿ ಏನಿಲ್ಲ ಅನ್ನೋದು. ಅದಕ್ಕೆ ಜನಸಾಮಾನ್ಯರು ಕೂಡ ಬೆರ್ಕೊಂಡದೇವಿ. ಅನುದಾನ ಹಾಕಿಲ್ಲ ಅಂತ ಯಾರು ಒಬ್ರು ಬೇದಾರ ಅಂದ್ರು ಸೀದಾ ಅವ್ರ ಊರಿಗೆ ಹೋಗಿ ಇಷ್ಟು ಅನುದಾನ ಬಂದೈತಪ್ಪ, ಇಷ್ಟು ಹಾಕೇನಿ, ನೀವು ಬೇತಿದ್ರೆ ಬೇರೆ ಬೇಕಂದ್ರ ಅಂತ ನೇರವಾಗಿ ಹೇಳಿದ್ದೇನೆ.
ಸರಿ ಸರ್,
ಆದ್ರೆ ಆದ್ರೆ ನಾನು ಹೋಗಿ ಅವ್ರು ಕೂಡ ಬೆರೆಯೋದ್ರಿಂದ ನೀ ಹೇಳೋದು ಕರೆಕ್ಟ್ ಐತಪ್ಪ, ನಾವು ಮುಂದೆ ಎಲ್ಲಿ ಹೋಗಂಗಿಲ್ಲ, ನೀ ಎಷ್ಟು ಅನುದಾನ ಐತಿ ಅಷ್ಟು ಹೇಳ್ಬಿಟ್ಟಿಯಲ್ಲ, ಎಲ್ಲಿ ಹೋದ್ರೆ ಇದೇ ಐತಿ ಅಂತೇಳಿ ಜನರು ನನಗೆ ಮನ್ನಣೆ ಕೊಟ್ಟರು.
ಸರಿ ಸರ್, ಈಗ ತಾಲೂಕು ಪಂಚಾಯತಿ ಒಂದು ವೇಳೆ ಸ್ಪರ್ಧೆ ಮಾಡಿ ವಿಜಯೋತ್ಸವ ಆಚರಣೆ ಮಾಡಿದರೆ, ಈಗ ತಾವೇನು ಹಿರೇಬೆಂಡಿಗಿರಿ ಕ್ಷೇತ್ರದಿಂದ ತಾವೇನು ಸ್ಪರ್ಧೆ ಆಚರಣೆ ಮಾಡಿ ಮತ್ತು ಹೆಂಗೆ ವಿಜಯೋತ್ಸವ ಆಚರಣೆ ಮಾಡಿದರೆ, ಅದೇ ರೀತಿ ಈ ಚುನಾವಣೆಯಲ್ಲಿ ವಿಜಯೋತ್ಸವ ಆಚರಣೆ ಮಾಡಿದರೆ ತಾವು ಮೊದಲಿಗೆ ವಿಜಯ ತಡಸ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮೊದಲಿಗೆ ಮಾಡುವಂಥ ಡೆವಲಪ್ಮೆಂಟ್ ಮತ್ತು ಕೆಲಸ ಕಾರ್ಯಗಳ ಅಭಿವೃದ್ಧಿ ಯಾವುದು ಸರ್?
ಹ್ಞೂ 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 ಹಾಂ ನಾವು ಮೊದಲ ಬಾರಿಗೆ ಅಭಿವೃದ್ಧಿ ಮಾಡುವುದಂದ್ರೆ ಶೌಚಾಲಯಗಳು, ಪ್ರತಿಯೊಂದು ಹಳ್ಳಿಗೂ ಶೌಚ ಸಾರ್ವಜನಿಕ ಶೌಚಾಲಯಗಳನ್ನು ಮಾಡ್ಬೇಕಾಯ್ತು. ನಾವು ಮೊದಲ ಬಾರಿಗೆ ಮಾಡಬೇಕಾಗಿದ್ದು ಪ್ರತಿಯೊಂದು ಶಾಲೆಗಳು ಮಹಿಳಾ ಮತ್ತು ಪುರುಷ ಶೌಚಾಲಯಗಳು, ಪ್ರತಿಯೊಂದು ಗ್ರಾಮಕ್ಕೂ ಸಾರ್ವಜನಿಕ ಶೌಚಾಲಯಗಳು, ಅಲ್ಲಿಂದ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಬರುವಂಥ ದೊಡ್ಡ ದೊಡ್ಡ ಹಳ್ಳಿಗಳಿಗೆ ಆರೋಗ್ಯ ಕೇಂದ್ರಗಳನ್ನು ಮಾಡುವ ಒಂದು ಉದ್ದೇಶ ಇಟ್ಕೊಂಡಿದ್ವಿ.
ಸರಿ ಸರ್, ಈ ತಮ್ಮ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಯಾವ ರೀತಿ ಇದೆ? ಯಾಕಂದ್ರೆ ಈಗ ಒಂದು ನಾಲ್ಕೈದು ದಿನ ಆಯ್ತು ಮಳೆ ಬೀಳಿಕ್ಕೆ ಸ್ಟಾರ್ಟ್ ಆಯ್ತು. ಇದಕ್ಕೆ ಹಿಂದ್ಗಡೆ ನಲವತ್ತು ನಲವತ್ತೆರಡು ಡಿಗ್ರಿ ಹೋಗ್ತಾ ಇತ್ತು. ಈ ಮಳೆಯ ವಾತಾವರಣನೇ ಕಂಡು ಬರ್ತಾ ಇರ್ಲಿಲ್ಲ. ಬಿಸಿಲಿನ ವಾತಾವರಣ ನಲವತ್ತು ನಲವತ್ತೆರಡು ಡಿಗ್ರಿ ಹೋಗ್ತಾ ಇತ್ತು. ಮನೆಯಲ್ಲಿ ಕುಂದ್ರಕ್ಕೂ ಬೇಸರ ಆಗ್ತಿತ್ತು. ಅಂತ ಸಂದರ್ಭದಲ್ಲಿ ನೀರಿನ ಕೊರತೆ ತುಂಬಾ ಇರ್ತಿತ್ತು. ಆ ಕೊರತೆಗಳನ್ನು ಯಾವ ರೀತಿ ಪರಿಹಾರ ಕೊಡೋದ್ರಲ್ಲಿ ಯಶಸ್ವಿ ಆದ್ರೆ ತಾವು?
ನಮ್ಮ ಕ್ಷೇತ್ರದಲ್ಲಿ ಒಟ್ಟಾರೆಯಾಗಿ ನೀರಿನ ಕೊರತೆ ಅನ್ನೋದೇ ಇಲ್ಲ.
ಯಾಕೆ ಬಂದಿಲ್ಲ ಕೊರತೆ ನೀರು?
ಯಾಕೆ ಬಂದಿಲ್ಲ ಅಂದ್ರೆ ಇಲ್ಲಿ ನೀರು ಜಾಸ್ತಿ ಐತಿ. ಜಲಜೀವನ ಮನೆ ಮನೆಗೆ ನಳ ಕೊಟ್ಟುಬಿಟ್ಟಿದ್ದಾರೆ. ಏರ್ ಟ್ಯಾಂಕ್ ಐತಿ, ಮೂರು ಬೋರ್ವೆಲ್ ಅದಾವೆ ರೀ. ಅದರಿಂದ ನೀರಿನ ಸಮಸ್ಯೆ ಅಂತೂ, ಕುಡಿಯೋ ನೀರಿನ ಸಮಸ್ಯೆ ಅಂತೂ ಇಲ್ಲ ಅಲ್ರಿ ನಮ್ಮ ಕ್ಷೇತ್ರದಲ್ಲಿ.
ಸರಿ ಸರ್, ಜಿಲ್ಲಾ ಪಂಚಾಯತಿ ಚುನಾವಣೆಯ ಟಿಕೆಟ್ ನಿಮಗೆ ಯಾವ ಆಧಾರದ ಮೇಲೆ ಟಿಕೆಟ್ ಕೊಡಬೇಕು? ಯಾವ ವಿಷಯಕ್ಕಾಗಿ ನಿಮ್ಗೆ ಟಿಕೆಟ್ ಕೊಡಬೇಕು? ನೀವು ಏನು ಮಾಡಿದಿರ ಅಂತ ಟಿಕೆಟ್ ಕೊಡಬೇಕು?
ನಾವು ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದೇವೆ. ತಾಲೂಕ್ ಪಂಚಾಯತಿ ಅನುದಾನವನ್ನು ದುರುಪಯೋಗ ಪಡಿಸಿಕೊಳ್ಳದೆ ಪ್ರತಿಯೊಬ್ಬ ಸಾಮಾನ್ಯನಿಗೂ ಮುಟ್ಟುವ ರೀತಿ ಪ್ರತಿಯೊಂದು ಕಾಮಗಾರಿಗಳನ್ನು ಮಾಡಿದ್ದೇವೆ. ಅದಕ್ಕೆ ನಾವು ಒಳ್ಳೆಯವರ ಇದ್ದರೆ ನಮಗೆ ಮತ ಕೊಡಲಿ ಅನ್ನೋದು ನಮ್ಮ ಉದ್ದೇಶ. ಮತ ಯಾಕೆ ಮತ ಕೊಡ್ರಿ ಅಂತ ಕೇಳ್ತಾನೆ ಅಂದ್ರೆ,
ಅಲ್ಲ, ಟಿಕೆಟ್ ಯಾಕೆ ನಿಮಗೆ ಕೊಡಬೇಕು?
ಹ್ಞೂ
ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಆಕಾಂಕ್ಷಿ ನೀವೇ ಯಾಕೆ ಆಗಿರ್ಬೇಕು? ಟಿಕೆಟ್ ನಿಮಗೆ ಯಾಕೆ ಕೊಡಬೇಕು?
ಟಿಕೆಟ್ ನಮಗೆ ಯಾಕೆ ಕೊಡಬೇಕಂದ್ರೆ ನಮ್ಮ ಬಂದಂಥ ಅನುದಾನವನ್ನು ಪ್ರತಿಯೊಂದು ಗ್ರಾಮಕ್ಕೂ ಹಂಚಿ ಪ್ರತಿಯೊಂದು ಕಾಮಗಾರಿಗಳನ್ನು ಸಂಪೂರ್ಣವಾಗಿ ಮಾಡಿದ್ದೇವೆ. ಮಾನ್ಯ ಶಾಸಕರೊಂದು ಒಡಗೂಡಿ ಶಾಸಕರ ಅನುದಾನವನ್ನು ಅನೇಕ ಗ್ರಾಮಗಳಿಗೆ ಒದಗಿಸಿಕೊಂಡು ಪೂರೈಸಿಕೊಂಡು ಶಾಸಕರ ಮುಖಾಂತರ ಅನೇಕ ಕಾಮಗಾರಿ ಕೆಲಸಗಳನ್ನು ಮಾಡಿದ್ದೇನೆ. ಆ ಈ ಇಂಥ ಕಾಮಗಾರಿಗಳನ್ನು ಮಾಡಿದ್ದೇನೆ ಅಂತ ನಾನು ಎದೆ ತಟ್ಟುಕೊಂಡು ಹೇಳ್ತೇನೆ. ಯಾಕಂದ್ರೆ ಶಾಸಕರಿಗೆ ದುಂಬಾಲು ಬಿದ್ದು ಅನೇಕ ದೇವಸ್ಥಾನಗಳನ್ನು, ಅನೇಕ ಸಿ ಸಿ ರಸ್ತೆಗಳನ್ನು, ಕೆರೆ ತುಂಬಿಸುವ ಕಾಮಗಾರಿಗಳನ್ನು ಸಹಿತ ಶಾಸಕರಿಗೆ ಬೆನ್ನು ಬಿದ್ದು ನಾನು ಕೆಲಸ ಮಾಡಿದ್ರಿಂದ ನಾನು ಮತ ಕೇಳಕ್ಕೆ ಹಕ್ಕದನೆ ಅಂತ ಹೇಳ್ತೇನೆ.
ಸರಿ ಸರ್, ತಡಸ ಜಡಪಿ ವ್ಯಾಪ್ತಿಯಲ್ಲಿ ತಾವು ಉಪಾಧ್ಯಕ್ಷರವಾದಾಗ, ನಿಮ್ಮ ಧರ್ಮಪತ್ನಿಯರು ಉಪಾಧ್ಯಕ್ಷವಾದಾಗ ಏನು ಕೆಲಸಗಳನ್ನು ಹಾಕಿದ್ರಿ?
ಹ್ಮ್ ನಾವು ತಾಲೂಕ್ ಪಂಚಾಯತಿ ಉಪಾಧ್ಯ ಉಪಾಧ್ಯಕ್ಷರಾದಾಗ ಅನೇಕ ಕೆರೆ ಕೆರೆ ವಂಡಿ ಮೇಲೆ ರಸ್ತೆ ಮಾಡಿಸಿದ್ವಿ ರೀ. ನೀರಲಗಿ ಕೆರೆ ವಂಡಿ ಮೇಲೆ ಅನೇಕ ತಡಸ ಅಡಿಸಾಪುರದ್ದು ರುದ್ರ ಅಡಿಸಾಪುರ ಗ್ರಾಮಕ್ಕೆ ರುದ್ರಭೂಮಿಗೆ ಹೋಗಲು ರಸ್ತೆನೇ ಇದ್ದಿದ್ದಿಲ್ಲ.
ಹೇಳ್ರಿ.
ಆ ಒಂದು ಕಾಡು ರಸ್ತೆಯನ್ನ ನಾವು ಪಕ್ಕಾ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಟ್ಟಿದ್ವಿ.
ಆ ಅಡಿಸಾಬ ಗ್ರಾಮಕ್ಕೆ ಮತ್ತು ಅಲ್ಲಿ ರುದ್ರಭೂಮಿ ಕೊಟ್ಟಿದ್ರಿ.
ಹಾಂ ಹಾಂ
ಮತ್ತೇನ್ ಕೊಟ್ಟಿದ್ರಿ ಉಪಾಧ್ಯಕ್ಷರವಾದಾಗ?
ಉಪಾಧ್ಯಕ್ಷರಾದಾಗ ಮತ್ತು ಹಿರೇಬೆಂಡಿಗೆರೆಗೆ ಮತ್ತು ಕಡಳ್ಳಿಗೆ, ಚಿಕ್ಕ ಬೆಂಡಿಗೆರೆಗೆ ಸ್ಮಾರ್ಟ್ ಕ್ಲಾಸನ್ನು ಮಾಡಿಕೊಟ್ಟಿವಿ. ಒಂದೊಂದು ಶಾಲೆಗೆ ಎರಡೆರಡು ಸ್ಮಾರ್ಟ್ ಕ್ಲಾಸ್, ಅಲ್ಲಿಂದ ಒಂದೊಂದು ಶಾಲೆಗೆ ಎರಡೆರಡು ರೂಮು ಶೌಚಾಲಯ ಮಾಡಿಕೊಟ್ಟಿದ್ದೀವಿ.
ಸರಿ, ಜಿಲ್ಲಾ ಪಂಚಾಯತಿ ಸದಸ್ಯರಾದ್ರೆ ಜನ ನಿಮ್ಮ ಮೇಲೆ ಯಾವ ರೀತಿ ಅಪೇಕ್ಷೆ ಪಡಬೇಕು, ಏನು ಮಾಡ್ತಾರಂತ ಅನ್ಕೋಬೇಕು ನಿಮಗೆ, ನಿಮ್ಮಿಬ್ಬರಿಗೆ?
ಸರ್ಕಾರದಿಂದ ಬಂದಂಥ ಅನುದಾನವನ್ನು ಪ್ರತಿಯೊಂದು ಸಾಮಾನ್ಯರಿಗೂ ಮುಟ್ಟುವಂತೆ ಅವರು ಮಾ ಕೆಲಸ ಮಾಡ್ತಾರನ್ನೋ ಒಂದು ಅಪೇಕ್ಷೆ ಇಟ್ಟುಕೊಂಡ್ರೆ ಸಾಕು.
ಸರಿ ಸರ್, thank you. ಕೊನೆಯದಾಗಿ,
ಹ್ಮ್
ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ, ಹಾವೇರಿಯಿಂದ.
ಹ್ಮ್
ಈ ಕ್ಷೇತ್ರದಿಂದ ಪ್ರಹ್ಲಾದ್ ಜೋಶಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರದ ಸ್ಪರ್ಧೆ ಮಾಡೋದ್ರಿಂದ ಅವರಿಗೆ ಗೆಲುವು ಎಷ್ಟು ಶಾಶ್ವತ?
ಸ್ಪರ್ಧೆ ಮಾಡೋದನ್ನು
ಬಸವರಾಜ ಬೊಮ್ಮಾಯಿ ಅವರು ಹಾವೇರಿಯಿಂದ ಸ್ಪರ್ಧೆ ಮಾಡಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಧಾರವಾಡದಿಂದ ಸ್ಪರ್ಧೆ ಮಾಡಿದ್ದಾರೆ. ಈ ಎರಡು ಕ್ಷೇತ್ರದಲ್ಲಿ ಯಾರಿಗೆ ಮುನ್ನಡೆ, ಯಾರಿಗೆ ಹಿನ್ನಡೆ ಇದೆ?
ನನ್ನ ಅಭಿಪ್ರಾಯ ಪ್ರಕಾರ ಎರಡೂ ಮಂದಿ ಮುನ್ನಡೆ ಅದಾರ ಅಂತ ನಾನು ಅನಿಸ್ತದೆ.
ಮತ್ತು ಕಾಂಗ್ರೆಸ್ನ ಗ್ಯಾರಂಟಿ ಇದಾವಲ್ಲ ಸರ್, ಒಂದು ಎರಡ್ ಸಾವಿರ ರೂಪಾಯಿ ಕರೆಂಟ್ ಉಚಿತ, ಬಸ್ ಪ್ರಯಾಣ ಫ್ರೀ, ಅಕ್ಕಿ ಭಾಗ್ಯ, ಅನ್ ಸಾರಿ ಅನ್ನ ಭಾಗ್ಯ, ಅಲ್ಲಿಂದ ಮತ್ತು ಎರಡ್ ಸಾವಿರ ರೂಪಾಯಿ ಯುವಕರಿಗೆ ಕೊಡೋದು, ಇದರಿಂದ ಅನುಕೂಲ ಆಗ್ಲಿಲ್ಲ
ಈಗಾಗಲೇ ಪ್ರತಿಯೊಂದು ಮನೆಯಲ್ಲಿ ಯುವಕ ಯುವತಿಯರು ಶಿಕ್ಷಣ
ಹೇಳ್ರಿ.
ಈಗಾಗಲೇ ಪ್ರಹ್ಲಾದ್ ಜೋಶಿ ಅವರವರು ಬಸವರಾಜ ಬೊಮ್ಮಾಯಿ ಅವರ ಮುಖಾಂತರ ಆಶೀರ್ವಾದದಿಂದ ನಾವು ಆಯ್ಕೆ ಆಗಿದ್ದೇವೆ. ಅವರ ಆಶೀರ್ವಾದದಿಂದ ಅವರ ಅವರ ಒಂದು ಅಭಿವೃದ್ಧಿ ಕೆಲಸಗಳಿಂದ ನಮ್ಮ ಶಿಗ್ಗಾಂವ್ ಆತು, ಹುಬ್ಬಳ್ಳಿ ಆತು, ಧಾರವಾಡ ಜಿಲ್ಲಾ ಆತು, ಹಾವೇರಿ ಜಿಲ್ಲಾ ಆತು, ಗದಗ ಜಿಲ್ಲಾ ಆತು, ಇವರ ಒಂದು ಮುಖಂಡತ್ವದ ಮುಂದಾಳತ್ವದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಹೋಗುತ್ತದೆ. ಅವರ ಒಂದು ಆಯ್ಕೆ ಆಗೋದ್ರಂತಲ್ಲಿ ಖಂಡಿತವಾಗಿ ಆಯ್ಕೆ ಆಗುತ್ತಾರೆ ಎರಡೂ ಜನ. ಅವರ ಒಂದು ಆಶೀರ್ವಾದದಿಂದ ನಾವು ಮುಂದೆ ಅವರ ಒಂದು ಅಭಿವೃದ್ಧಿ ಕೆಲಸಗಳನ್ನು ನಂಬಿಕೊಂಡು ಅವರ ಆಶೀರ್ವಾದದಿಂದ ನಾವು ಒಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯರಾಗಬೇಕನ್ನೋ ಒಂದು ಆಕಾಂಕ್ಷೆಯನ್ನು ಇಟ್ಟುಕೊಂಡಿದ್ವಿ.
ಸರ್, ಈ ಗ್ಯಾರಂಟಿಯಿಂದ ನಿಮ್ ಬೊಮ್ಮಾಯಿ ಅವರಿಗೆ, ಜೋಶಿ ಅವರಿಗೆ ಏನ್ ಪ್ಲಸ್ ಆಗುತ್ತೆ, ಏನ್ ಮೈನಸ್ ಆಗುತ್ತೆ?
ಈ ಗ್ಯಾರಂಟಿಯಿಂದ ಬೊಮ್ಮಾಯಿ ಅವರಿಗೆ ಮತ್ತು ಜೋಶಿ ಅವರಿಗೆ ಪ್ಲಸ್ ಆಕೈತಿ. ಗ್ಯಾರಂಟಿಯಿಂದ ಅನೇಕ ಜನರು ಭ್ರಮ ನಿರಸನಗೊಂಡಿದ್ದಾರೆ. ಯಾಕೆ ಕೊಂಡಾರಂದ್ರೆ ಈ ಗ್ಯಾರಂಟಿಗಳಿಂದ ನಮ್ಗೆ ಯಾವುದೇ ಅನುಕೂಲ ಆಗಿಲ್ಲ. ಇವತ್ತು ಹೆಣ್ಮಕ್ಳಿಗೆ ಬಸ್ ಫ್ರೀ, ಅಲ್ಲಿಂದ ಅಕ್ಕಿ ಫ್ರೀ, ಅಲ್ಲಿಂದ ಮಂತ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತಾರಂದ್ರೆ ಇಲ್ಲಿ ರೈತರಿಗೆ ಏನಿಲ್ಲ. ಇವತ್ತು ಹೆಣ್ಮಕ್ಳು ಪ್ರವಾಸಕ್ಕೆ ಹೋದ್ರಂದ್ರೆ ಮನ್ಯಾಗ ಊಟ ಇಲ್ಲ ಸರಿಯಾಗಿ, ಹೊಲಕ್ಕೆ ಹೋಗ್ಬೇಕ, ವ್ಯವಸಾಯ ಮಾಡ್ಬೇಕಂದ್ರೆ ಮನಸ್ಸಾಗ್ತಿಲ್ಲ. ಆದ್ದರಿಂದ ಈ ಗ್ಯಾರಂಟಿಗಳೆಲ್ಲ ಟೂಸ್ ಆಗ್ಯಾವು. ಮ ಈ ಕೆಲಸ ಮಾಡೋದೇನು ಬಸವರಾಜ ಬೊಮ್ಮಾಯಿಯವರು ಮತ್ತು ಪ್ರಹ್ಲಾದ್ ಜೋಶಿ ಅವರ ಒಂದು ಅಭಿವೃದ್ಧಿ ಕೆಲಸದಿಂದ ಎಲ್ಲ ಯುವಕ ಯುವತಿಯರು, ಎಲ್ಲ ಮತದಾರರು ಮನಸೋತಿದ್ದಾರೆ.
ಸರಿ ಸರ್, thank you. ಕೊನೆಯದಾಗಿ ನಿಮ್ಮ ಬೊಮ್ಮಾಯಿ ಅವರಿಗೆ ಮತ ಹಾಕಿರ್ತಕ್ಕಂಥ ಆ ಕಡೆಯ ಹಾವೇರಿ ಗದಗ ಮತದಾರರಿಗೆ ಮತ್ತು ಈ ಕಡೆ ಜೋಶಿಯವರಿಗೆ ಮತ ಹಾಕಿರ್ತಕ್ಕಂಥ
ಹ್ಮ್ ಹ್ಮ್.
ಶಿಗ್ಗಾಂವಿ ಮತ್ತು ಧಾರವಾಡ ಮತದ ಮತದಾರರಿಗೆ ಮತ್ತು ಈ ಕ್ಷೇತ್ರ ಜನರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್ ಕೊನೆಯದಾಗಿ ನೀವು?
ಮತದಾರರಿಗೆ, ಹಾವೇರಿ ಮತ್ತು ಗದಗ ಜಿಲ್ಲಾ ಮತದಾರರು ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ ಸಹಾಯ ಸಹಕಾರ ಮಾಡಿದ್ದಕ್ಕೆ ಅವರಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಆ ಅದೇ ರೀತಿ ಮಾನ್ಯ ಪ್ರ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಧಾರವಾಡ ಜಿಲ್ಲಾ ಎಲ್ಲ ಮತದಾರ ಬಾಂಧವರಿಗೂ ಹಾಗೂ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಹೇಳಿ.
ಹಿರೇಬೆಂಡಿಗೇರಿ ತಾಲೂಕು ಪಂಚಾಯತಿ ಸದಸ್ಯರಾಗಲು ಆಯ್ಕೆಯಾದಂಥ ಶ್ರೀಮತಿ ವಿಜಯಲಕ್ಷ್ಮೀ ಶಂಕರಪ್ಪ ಮುಂದಿನ ಮನೆಯವರಿಗೆ, ಇವರಿಗೆ ಸಹಾಯ ಸಹಕಾರ ಮಾಡಿದಂಥ ಹಿರೇಬೆಂಡಿಗೇರಿ ತಾಲೂಕು ಪಂಚಾಯತಿ ಎಲ್ಲ ಮಹನೀಯರಿಗೂ ನನ್ನ ತುಂಬ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಜಿಲ್ಲಾ ಪಂಚಾಯತಿ ತಡಸ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮುಂದಿನ ಭಾವಿ ಅಭ್ಯರ್ಥಿಯಾಗಲು ಎಲ್ಲ ಸಹಾಯ ಸಹಕಾರ ಮತದಾರ ಬಾಂಧವರು ಮಾಡುತ್ತಾರೆಂದು ನಂಬಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
Thank you sir, ತುಂಬಾ ಧನ್ಯವಾದಗಳು.
ಜೈ ಹಿಂದ್.
ಇಬ್ರು ಕೂಡಿ ಜಿಲ್ಲಾ ಜಿಲ್ಲಾ ಪಂಚಾಯತಿಯ ಪ್ರಬಲ ಆಕಾಂಕ್ಷಿವಾಗಿದ್ದೀರಿ ಮತ್ತು ಶಿಗ್ಗಾಂವಿ ತಾಲೂಕು ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಶಂಕರಪ್ಪ ಮುಂದಿನ ಮನೆಯವರೇ ಮತ್ತು ಶಂಕರಪ್ಪ ಮುಂದಿನ ಮನೆಯವರೇ, ನಿಮ್ಮ ಈ ಕೆಲಸ ಕಾರ್ಯಗಳನ್ನು ಮತ್ತು ಮುಂದಿನ ಆಕಾಂಕ್ಷಿ ವಿಚಾರಗಳನ್ನು ತಾವೇನು ಇಟ್ಕೊಂಡಿದ್ರಿ, ಇದು ಒಂದು ರಾಜಕೀಯ ಭವಿಷ್ಯದಕ್ಕಿಂತ ಮತದಾರರ ಕಾಳಜಿ ವಿಶ್ವಾಸದ ಮೇಲೆ ತಾವೇನು ಆಕಾಂಕ್ಷಿವಾಗಿ ತಾವು ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ, ತುಂಬಾ ಒಳ್ಳೇದಾಗ್ಲಿ ಮತ್ತು ನಿಮಗೆ ಆ ದೇವರು ಆ ಶಕ್ತಿ ಕೊಡಲಿ, ಇದೇ ರೀತಿ ಕೆಲಸ ಮಾಡ್ಲಿ ಅಂತ ಹೇಳ್ತಾ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮ್ಗೆ ಹಾರೈಸುತ್ತೇನೆ. ತುಂಬಾ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಇಬ್ಬರಿಗೂ.
ನಮಸ್ಕಾರ, ನಮಸ್ಕಾರ.